ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಮಕ್ಕಳಿಗೆ ತುಂಬಾ ಇಷ್ಟ ಆಗೋವಂಥ ಸ್ನ್ಯಾಕ್ಸು ಮನೆಯಲ್ಲೇ ನೀವು ಮಾಡ್ಕೋಬೋದು. ಹಾಗೆ ಯಾವ ರೀತಿ ಮಾಡೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಆಲ್ರೆಡಿ ನೀವು ತಮ್ಲೈನ್ ನೋಡಿರ್ತೀರ. ನಮಗೆ ಮಾಮೂಲಿ ಪ್ಯಾಕೆಟ್ಗಳಲ್ಲಿ ಸಿಗೋವಂಥ ಸ್ನ್ಯಾಕ್ಸು ಮನೆಯಲ್ಲೇ ನಾನಿವತ್ತು ಮಾಡ್ತಿದ್ದೇನೆ. ರುಚಿಯಾಗಿ ನೀವು ಸವಿಬೋದು. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ತುಂಬ ಸಿಂಪಲ್ಲು, ಮನೆಯಲ್ಲಿ ಸಿಗೋ ಅಂಥದ್ದು. ನಾನು 2 ಟೊಮೆಟೊನೇ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ನಾನು ಮೆಣಸನ್ನು ಎತ್ತಿಟ್ಕೊಂಡಿದ್ದೇನೆ. 1 ಕಪ್ ಆಗುವಷ್ಟು ಗೋಧಿ ಹಿಟ್ಟು. ಈಗ ಮೊದಲಿಗೆ ಮಿಕ್ಸಿ ಜಾರ್ನಲ್ಲಿ ಟೊಮೆಟೊನ ರುಬ್ಬಿ ಎತ್ತಿಟ್ಕೊಂಬಿಡೋಣ. 2 ಟೊಮೆಟೊನ ನಾನು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಹಾಗೆ ನಿಮ್ಮ ಹತ್ರ ಇದು ಪೆಪ್ಪರ್ ಪೌಡರ್ ಇತ್ತು ಅಂದರೆ ನೀವು ಪೆಪ್ಪರ್ ಪೌಡ್ರನ್ನೇ ಬಳಸ್ಕೋಬೋದು. ನನ್ನ ಹತ್ರ ಪೆಪ್ಪರ್ ಪೌಡ್ರ್ ಖಾಲಿ ಆಗಿದೆ, ಹಾಗಾಗಿ ನಾನು ಮೆಣಸೇ ಹಾಕ್ಕೊತಿದ್ದೇನೆ. ಇಲ್ಲಾಂದರೆ ನೀವು ಹಿಟ್ಟು ಕಲಸುವಾಗ ಮೆಣಸು ಬದಲು ಮೆಣಸಿನ ಪೌಡರ್ನ ನೀವು ಹಾಕ್ಕೋಬೋದು. ಹಾಗಾಗಿ ಪೌಡ್ರು ಮಾಡೋದಕ್ಕೆ ಇದು ತುಂಬ ಕಡಿಮೆ ಉಪಯೋಗಿಸ್ತಾ ಇರೋದ್ರಿಂದ ನಾನು ಮಿಕ್ಸಿ ಜಾರ್ನಲ್ಲಿ ಪೌಡ್ರ್ ಮಾಡೋಕ್ಕಾಗಲ್ಲ, ತುಂಬ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಟೊಮೆಟೊ ಪ್ಯೂರಿಗೆ ನಾನು ಹಾಕಿ ರುಬ್ಬಿ ಎತ್ತಿಟ್ಕೊತಿದ್ದೀನಿ. ಈಗ ಇದಕ್ಕೆ ನೀರೇನು ಬೇಡ, ಹಾಗೆ ರುಬ್ಕೊಂಬಿಡೋಣ. ನೋಡ್ಬೋದು, ಟೊಮೆಟೊ ಪ್ಯೂರಿ ರೆಡಿಯಾಗಿದೆ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಡಿ. ಆಗ ನಾವು ಮಾಡುವಂಥ ಸ್ನ್ಯಾಕ್ಸ್ನಲ್ಲಿ ಟೊಮೆಟೊ ಸಿಗೋದಿಲ್ಲ, ಅದರದ್ದು ರುಚಿ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಒಂದು ಬೌಲಿಗೆ ನಾವು ರುಬ್ಬಿರೋ ಅಂಥ ಟೊಮೆಟೊನ ಹಾಕೋಬಿಡೋಣ. ಯಾಕಂದರೆ ಒಂದು ಸ್ವಲ್ಪ ಟೊಮೆಟೊ ಹಾಗಾಗೆ ಇದ್ದರೆ ಇದರಲ್ಲಿ ನಮಗೆ ಚೆನ್ನಾಗೆ ಫಿಲ್ಟ್ರ್ ಆಗುತ್ತೆ. ಹಾಗಾಗಿ ಈ ರೀತಿ ಬರೇ ನಮಗೆ ಟೊಮೆಟೊ ರಸ ಮಾತ್ರ ಬೇಕಾಗುತ್ತೆ. ಇದು ನೀವೇನಾದರೂ ಸಾಂಬಾರು ಏನಾದರೂ ಮಾಡಿದಾಗ ಅದಕ್ಕೆ ಬಳಸ್ಕೊಬೋದು. ನೋಡ್ಬೋದು, ಸ್ವಲ್ಪ ತರಿ ತರಿ ಆಗಿರುವಂಥ ಟೊಮೆಟೊ ಹಾಗೆ ಉಳ್ಕೊಳುತ್ತೆ.
ನೋಡಿ, ತರಿ ತರಿಯಾಗಿರುವಂಥ ಟೊಮೆಟೊ ಹಾಗೆ ಉಳ್ಕೊಂಡಿದೆ. ಇನ್ನು ಉಳಿದಂಥ ಎಲ್ಲ ರಸನೂ ನಾವು ಈ ಬೌಲಲ್ಲಿ ತಗೊಂಡಿದ್ದೇವೆ. ನೋಡಿ, ಈ ರೀತಿ ಫಿಲ್ಟ್ರ್ ಮಾಡ್ಕೊಂಬಿಡಿ. ಈಗ ಒಂದು ಸ್ವಲ್ಪ ಖಾರಕ್ಕೆ ಮೆಣಸಿನ ಪುಡಿ ಹಾಗೆ ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಗೋಧಿ ಹಿಟ್ಟನ್ನ ಹಾಕ್ಕೊಂಬಿಡೋಣ. ನಾನು ಇದಕ್ಕೆ ನೀರು ಹಾಕ್ತಿಲ್ಲ, ಹಾಗಾಗಿ ಟೊಮೆಟೊ ಎಷ್ಟಿದೆಯಲ್ಲ ಅಷ್ಟೇ ಹಿಟ್ಟು ಹಾಕ್ಕೊಂಡು ಅದೇ ಸಮಕ್ಕೆ ಇದನ್ನು ಚೆಂದ ಮಿಕ್ಸ್ ಮಾಡ್ಕೊಂಬಿಡೋಣ. ನಾವು ಮಾಮೂಲಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದೇ ಹದದಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸಮ ಹಾಕೋಣಕ್ಕೆ ಹೋಗಬೇಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ಬೋದು, ಡೋ ರೆಡಿ ಆಗಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೇನೆ. ಒಂದು ಕಾಲು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ ಅಷ್ಟೆ. ನೋಡ್ಬೋದು, ಡೋ ರೆಡಿ ಆಗಿದೆ. ಈಗ ಹಿಟ್ಟು ರೆಡಿ ಇದೆ. ಇದನ್ನು ನಾವೀಗ ರೆಡಿ ಮಾಡ್ಕೊಂಬಿಡೋಣ ಸ್ನ್ಯಾಕ್ಸು. ನೀರಾಗೆ ಹಿಟ್ಟನ್ನ ಕಲ್ಸಕ್ಕೆ ಹೋಗಬೇಡಿ, ಆದಷ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಬಿಡಿ. ಆಗ ನಮಗೆ ಶೇಪಲ್ಲಿ ಕಟ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಹಾಗಾಗಿ ಚಪಾತಿ ಹಿಟ್ಟನ್ನ ಯಾವ ರೀತಿ ನಾವು ನಾದ್ತೀವಲ್ಲ ಅದೇ ರೀತಿ ನಾದ್ಕೊಂಡು ಇದನ್ನು ಕಟ್ ಮಾಡ್ಕೊಂಬಿಡೋಣ.
ತುಂಬ ಈಸಿ ಆಗುತ್ತೆ ರೆಸಿಪಿ. ಹಾಗೆ ತುಂಬ ಕಡಿಮೆ ಸಮಯದಲ್ಲಿ ಮನೆಯಲ್ಲಿರುವಂಥ ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ನೀವು ಮಕ್ಕಳಿಗೆ ಸ್ನ್ಯಾಕ್ಸ್ನ ಮಾಡಿ ಕೊಡ್ಬೋದು. ಒಂದು ವಾರ ತನಕನೂ ನೀವು ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಟರೆ ಇದು ಕೆಡೋದಿಲ್ಲ. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು ಆರಾಮ್ಸೆ. ಈಗ ನಾವೊಂದು ಮ್ಯಾಜಿಕ್ ಮಸಾಲಾನ ರೆಡಿ ಮಾಡ್ಕೊಂಬಿಡೋಣ. ನಾವು ಮಾಡಿರೋ ಅಂಥ ಚಿಪ್ಸಿಗೆ ಹಾಕಬೇಕಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಗೆ ಧನಿಯಾ ಪುಡಿ, ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊತಿದ್ದೇನೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಬಿಡೋಣ ಪೂರ್ತಿ. ಎಲ್ಲ ಒಂದು ಕಾಲು ಕಾಲು ಸ್ಪೂನ್ ಹಾಕಿದ್ರೆ ಸಾಕು. ಹಾಗೆ ಸ್ವಲ್ಪ ಜೀರಿಗೆ ಪೌಡರ್ನು ಹಾಕೊಂಬಿಡೋಣ. ಮ್ಯಾಗಿ ಮ್ಯಾಜಿಕ್ ಮಸಾಲ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕೋಣ. ನೋಡ್ಬೋದು, ಇದನ್ನು ನಾನು ಕಾಲು ಸ್ಪೂನ್ ಹಾಕ್ಕೊತಿದ್ದೇನೆ. ಇದಿಷ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ರೆಡಿ ಇಡೋಣ. ನೋಡಿ, ಮಸಾಲೆ ರೆಡಿ ಆಗಿದೆ. ಈಗ ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ, ಈಗ ಎಲ್ಲನೂ ಪೀಸ್ ಪೀಸಾಗೆ ಕಟ್ ಮಾಡ್ಕೊಬೇಕಲ್ಲ, ಹಾಗಾಗಿ ನಾವು ರೆಡಿ ಮಾಡಿ ಎತ್ತಿಟ್ಕೊಂಡಿರೋ ಡೋನ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಬಿಡೋಣ. ಚಪಾತಿಗೆ ನಾವು ಯಾವ ರೀತಿ ಹಿಟ್ಟನ್ನ ನಾದ್ತೀವಲ್ಲ ಹಾಗೆ ನಾದೋಣ. ನೋಡ್ಬೋದು, ರೆಡಿ ಇದೆ. ಈಗ ನಾನು ತುಂಬಾ ತೆಳು ಮಾಡಿದ್ದೇನೆ, ಆದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ನಾನು ಹಿಟ್ಟನ್ನು ಜಾಸ್ತಿ ಹಾಕಲಿಲ್ಲ ನೋಡಿ, ಹಿಟ್ಟನ್ನು ಸ್ವಲ್ಪನೇ ಹಾಕಿದ್ದು. ತುಂಬ ಹಿಟ್ಟು ಹಾಕಿದ್ರೆ ಹಾಗಾಗೆ ಇರುತ್ತೆ. ಹಾಗಾಗಿ ಆದಷ್ಟು ನಾವು ಹಿಟ್ಟು ಕಲಸುವಾಗಲೇ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕಿರ್ತೀವಲ್ಲ, ಹಾಗಾಗಿ ಆ ಒಂದು ಎಣ್ಣೆ ಹದದಲ್ಲೇ ನೀವು ಹಿಟ್ಟು ಅಂಟೋದಿಲ್ಲ, ಅದರಲ್ಲೇ ಮಿಕ್ಸ್ ಮಾಡ್ಕೊಬೋದು. ಈಗ ಕತ್ತಿ ಎತ್ತಿದ್ದೇನೆ. ಈಗ ಬಾಕ್ಸ್ ಥರ ಫಸ್ಟಿಗೆ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಈ ರೀತಿ ಸೈಡ್ಸ್ ಎಲ್ಲ ಮೊದಲೇ ಕಟ್ ಮಾಡೋದ್ರಿಂದ ಒಳ್ಳೆ ಶೇಪ್ ಸಿಗುತ್ತೆ. ಹಾಗೆ ರಫ್ಲಿ ಮಾಡ್ಕೋಬೋದು, ಮಕ್ಕಳಿಗೆ ಇಷ್ಟ ಆಗುತ್ತೆ ಈ ರೀತಿ ಮಾಡಿ ಕೊಡೋದ್ರಿಂದ. ನಿಮಗೆ ಪ್ಯಾಕೆಟ್ನಲ್ಲಿ ನಾವು ಹೊರಗಡೆ ತಗೊಂಡು ಸವಿಯೋ ಥರನೇ ನಿಮಗೆ ಆರಾಮ್ಸೆ ಮಾಡ್ಕೋಬೋದು ನೀವು. ಈ ರೀತಿ ಕಟ್ ಮಾಡಿಕೊಂಡು ನಾನು ಹೇಳಿದ್ನಲ್ಲ, ಹಿಟ್ಟನ್ನು ಆದಷ್ಟು ನೀವು ನೀರಾಗೆ ಕಲ್ಸಕ್ಕೆ ಹೋಗಬೇಡಿ ಅಂತ. ನೀರಾಗಿ ಕಲಸಿದ್ರೆ ಈ ರೀತಿ ಈಸಿಯಾಗೆ ಬರೋದಿಲ್ಲ. ಹಾಗಾಗಿ ಆದಷ್ಟು ನೀವು ಗಟ್ಟಿಯಾಗೆ ಕಲಿಸ್ಕೊಳ್ಳಿ. ಹಿಟ್ಟು ಸ್ಮೂತಾಗಿರಬೇಕು. ಈ ರೀತಿ ಪೀಸ್ ಪೀಸಾಗಿ ಕಟ್ ಮಾಡಿ ಒಂದ್ರ ಮೇಲೆ ಒಂದಿಟ್ಟು ಒಂದೇ ಸಮ ಕಟ್ ಮಾಡ್ಕೊಂಬಿಡೋಣ. ಮಕ್ಳ ಬಾಕ್ಸಿಗೂ ನೀವು ಈ ರೀತಿ ಸ್ನ್ಯಾಕ್ಸ್ ಮಾಡಿ ಕೊಡ್ಬೋದು. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಸಪ್ರೇಟ್ ಮಾಡ್ಕೊಂಬಿಡೋಣ. ನೋಡಿ, ಎಲ್ಲನೂ ಸಪ್ರೇಟ್ ಆಗ್ತಿದೆ. ಇದನ್ನು ಈಗ ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಂಬಿಡೋಣ. ಆರಾಮ್ಸೆ ಬರ್ತಿದೆ. ನೀವು ಆದಷ್ಟು ಹಿಟ್ಟೆಲ್ಲ ಇದು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ, ಆವಾಗ ಅಂಟೋದಿಲ್ಲ ಹಿಟ್ಟು. ನೋಡಿ ಎಷ್ಟು ಸುಲಭವಾಗಿ ಬರ್ತಿದೆ ಅಂತ ಹೇಳಿ. ನೋಡಿ, ಒಂದಕ್ಕೊಂದು ಅಂಟ್ತಿಲ್ಲ. ನೋಡ್ಬೋದು ಪೀಸಸ್ಸು. ನಾವು ಮಾಮೂಲಿ ಲೇಸೆಲ್ಲ ತಿಂತೀವಲ್ಲ, ಟೊಮೆಟೊ ಲೇಸೆಲ್ಲ ತಿಂತೀವಲ್ಲ, ಅದೇ ರುಚಿಯಲ್ಲಿ ನಿಮಗೆ ಮನೆಯಲ್ಲೇ ನೀವು ಈ ಚಿಪ್ಸ್ನ ಮಾಡ್ಕೊಬೋದು. ನೋಡಿದ್ರಲ್ಲ, ಒಂದು ಕಪ್ಪು ಹಿಟ್ಟಲ್ಲಿ ಎಷ್ಟು ಆಗ್ತಿದೆ ಅಂತ ಹೇಳಿ. ಈ ರೀತಿ ಒಂದು ಪ್ಲೇಟಲ್ಲಿ ಹಾಕಿಟ್ಬಿಡೋಣ. ಹಾಗೆ ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಇದೇ ರೀತಿ ಎಲ್ಲ ಕಟ್ ಮಾಡಿ ಪ್ಲೇಟ್ನಲ್ಲಿ ಹಾಕ್ಕೊಳ್ತೇನೆ. ನೋಡ್ಬೋದು, ಎಲ್ಲನೂ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಈಗ ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡಿಬಿಡೋಣ.
ಈಗ ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾದಿದೆಯಾ ನೋಡೋಣ. ಸ್ವಲ್ಪ ಒಂದು ಸಣ್ಣ ಪೀಸ್ ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯಲಿ. ಓಕೆ, ಎಣ್ಣೆ ಕಾದಿದೆ. ಈಗ ಹಾಕೋಬಿಡೋಣ. ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರೋಂಥ ಎಲ್ಲ ಹಿಟ್ಟನ್ನ ಹಾಕ್ಕೊತಿದ್ದೇನೆ ನೋಡಿ. ಸ್ವಲ್ಪ ಗರಿ ಗರಿ ಆಗೋ ತನಕ ಎಣ್ಣೆಯಲ್ಲಿ ಡೀಪ್ ಫ್ರೈ ಆಗಲಿ. ನಾವು ಮಾಡ್ತಿರೋಂಥ ಚಿಪ್ಸ್ ಕಲರು ಗೋಲ್ಡನ್ ಕಲರ್ಗೆ ಟರ್ನ್ ಆಗೋ ತನಕ ಒಂದು ಸ್ವಲ್ಪ ಡೀಪ್ ಫ್ರೈ ಆಗಲಿ. ನೋಡ್ಬೋದು ಕಲರು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಯಾಕಂದರೆ ನಾವು ಹಿಟ್ಟು ಕಲಸುವಾಗ ಹಾಕಿದಂಥ ಟೊಮೆಟೊ ಪ್ಯೂರಿ, ಮೆಣಸಿನ ಪುಡಿ, ಅರ್ಶಿನದ ಪುಡಿ ಇಷ್ಟು ಹೆಚ್ಚು ಕಲರ್ ಕೊಡ್ತಿದೆ. ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಕಲರ್ ಬೇಡ. ಒಳ್ಳೆ ಫ್ಲೇವರು ತುಂಬಿದೆ ನೋಡಿ ಈ ಚಿಪ್ಸಲ್ಲಿ. ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳಿಗೆ ಆರಾಮ್ಸೆ ನೀವು ಮಾಡಿ ಕೊಡ್ಬೋದು. ನೋಡ್ಬೋದು, ನಾವು ಹಾಕಿದ ತಕ್ಷಣ ನೊರೆ ಯಾವ ರೀತಿ ಇತ್ತು, ನೊರೆನೂ ಕಡಿಮೆ ಆಗ್ತಾ ಬಂತು. ಈಗ ಚೆನ್ನಾಗಿ ಡೀಪ್ ಫ್ರೈ ಆಗಿದೆ. ಇವಾಗ ಎತ್ತಿ ಸಪ್ರೇಟ್ ಮಾಡ್ಕೊಂಬಿಡೋಣ, ಎಣ್ಣೆಯಿಂದ ಎತ್ತಿಬಿಡೋಣ. ಈಗ ಎರಡನೇ ಟ್ರಿಪ್ಗೆ ಉಳಿದಂಥ ಎಲ್ಲ ಚಿಪ್ಸ್ನ ಹಾಕ್ಕೊಬಿಡೋಣ.
ಈಗ ನಾವು ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಎಲ್ಲ ಚಿಪ್ಸ್ಗಳು ರೆಡಿ ಇದೆ. ಈಗ ಈ ಬೌಲಿಗೆ ಹಾಕೊಂಡ್ಬಿಡೋಣ. ನೋಡಿ, ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ ಹೇಳಿ. ಇದು ಆದಷ್ಟು ಬಿಸಿ ಇರುವಾಗಲೇ ನಾವು ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಚಟ್ಪಟ್ ಮಸಾಲಾನ ಹಾಕೊಂಡ್ಬಿಡೋಣ. ಇದರಲ್ಲಿ ಖಾರ ಖಾರವಾಗಿರುತ್ತೆ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಮಕ್ಕಳು ತಿನ್ನೋದಾದರೆ ಸ್ವಲ್ಪ ಖಾರ ಕಡಿಮೆ ಮಾಡಿ. ನೋಡ್ಬೋದು. ಮಸಾಲೆ ಚಿಪ್ಸು ರೆಡಿ ಆಗಿದೆ, ಸವಿಯಲು ಸಿದ್ಧ. ಸೊ ಒಂದು ಸ್ವಲ್ಪ ಟೊಮೆಟೊ ಕೆಚಪ್ ಜೊತೆ ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಈಸಿ ರೆಸಿಪೀಸ್ಗೆ, ಹೊಸ ಹೊಸ ರೆಸಿಪೀಸ್ಗೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. ಈಗ ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಬಿಡೋಣ. ಸ್ವಲ್ಪ ಮಯೋನಸ್ ಹಾಕ್ಕೊಂಡಿದ್ದೇನೆ, ಹಾಗೆ ಸ್ವಲ್ಪ ಟೊಮೆಟೊ ಕೆಚಪ್ಪು. ಈಗ ನಾವು ಮಾಡಿ ಎತ್ತಿಟ್ಕೊಂಡಿರೋಂಥ ಚಿಪ್ಸ್ನ ಹಾಕ್ಕೊಬಿಡೋಣ. ನೋಡಿ, ಸಖತ್ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you, bye.